ಫಿಫ್ಟಿ ನೈನ್ ಕ್ಲಾತಿಂಗ್ ಹಬ್ ಅನ್ನೋದು ಒಂದು ಅದ್ಭುತವಾದಂತಹ ಬಟ್ಟೆ ಅಂಗಡಿ ನಮ್ಮ ತಾವರೆಕೆರೆಯಲ್ಲಿ ಲೊಕೇಟ್ ಆಗಿದೆ. ಆ, ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಮೊದಲನೇದಾಗಿ ಫಿಫ್ಟಿ ನೈನ್ ಕ್ಲಾತಿಂಗ್ ಹಬ್ ಅನ್ನೋದು ಒಂದು ಅದ್ಭುತವಾದಂತಹ ಬಟ್ಟೆ ಅಂಗಡಿ ನಮ್ಮ ತಾವರೆಕೆರೆಯಲ್ಲಿ ಲೊಕೇಟ್ ಆಗಿದೆ. ಬಹಳ ಸಂತೋಷ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಬ್ರಾಂಡೆಡ್ ಬಟ್ಟೆಗಳನ್ನ ನಿಮಗೆ ಕಮ್ಮಿ ದರದಲ್ಲಿ ಕೊಡ್ತಾ ಇದ್ದಾರೆ. ಸೊ ದಯವಿಟ್ಟು ಒಂದ್ಸತಿ ಈ ಸ್ಟೋರ್ಗೆ ವಿಸಿಟ್ ಮಾಡಿ, ನಮ್ಮ ಸ್ನೇಹಿತರು ಮಾಡಿರುವಂತಹ ಈ ಒಂದು ಅದ್ಭುತ ಕೆಲಸಕ್ಕೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಯಾರೆಲ್ಲ ಈ ನಮ್ಮ ಪೇಜ್ ಅನ್ನ ಫಾಲೋ ಮಾಡಿದ್ರೆ ಒಂದ್ಸತಿ ವಿಸಿಟ್ ಮಾಡಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ತಮಗೆ. ಸೊ ನನ್ನನ್ನ ಇಲ್ಲಿಗೆ ಕರೆಸಿದ್ದು ಬಹಳ ಸಂತೋಷ ಆಯ್ತು.
Page
ಜೊತೆಗೆ ಇವ್ರದ್ದು ಪೇಜ್ ಇದೆ, ಸೊ ಈ ಪೇಜ್ ನ ಒಂದ್ಸತಿ ಫಾಲೋ ಮಾಡಿ. ಜೊತೆಗೆ ಆ ಪೇಜ್ ಅಲ್ಲಿ ನಿಮ್ಗೆ ಏನು ಅಪ್ಡೇಟ್ಸ್ ಬೇಕಂದ್ರೆ ಇವ್ರು ಕೊಡ್ತಾರೆ. ಸೊ ನಿಮ್ ಪೇಜ್ ಹೆಸರು ಹೇಳಿ sir.
fifty nine clothing fifty nine clothing
Fifty nine clothing
ಆ ದಯವಿಟ್ಟು ಈ ಪೇಜ್ ನ ಫಾಲೋ ಮಾಡಿ, ಜೊತೆಗೆ ಒಂದ್ಸತಿ ವಿಸಿಟ್ ಮಾಡಿ. Tavarekere bus stop bus stop ಇಂದ ಒಂದು ನಾನೂರ ಐನೂರು ಮೀಟರ್ ದೂರದಲ್ಲಿ ಇದೆ ಅಷ್ಟೇನೆ.
B G S group.
so ದಯವಿಟ್ಟು ಈ ಒಂದು ಸ್ಟೋರ್ಗೆ ಭೇಟಿ ಕೊಡಿ. ಸೊ ಏನ್ ಹೇಳ್ತೀರಾ, ನಿಮ್ಮ ಸ್ಟೋರ್ ಅಲ್ಲಿ ಯಾವ್ಯಾವ ತರ ಬಟ್ಟೆ ಸಿಗುತ್ತೆ?
ಎಲ್ಲ ಥರ ಬ್ರ್ಯಾಂಡೆಡು ಎಲ್ಲ ಥರ ಬ್ರ್ಯಾಂಡೆಡ್ಸು ಇದೆ ನಿಮಗೆ.
ಜೋರಾಗಿ ಮಾತು.
ರೀಟೇಲು, ಹೋಲ್ಸೇಲು ಎರಡೂ ಇದೆ. ಬಂದು
ಕಮ್ಮಿ ಅಂದ್ರೆ ಏನ್ ದರದಲ್ಲಿ ಸಿಗುತ್ತೆ ನಿಮ್ಮ ಹತ್ರ?
ಅಣ್ಣ, ಸ್ಟಾರ್ಟಿಂಗು ಫೋರ್ ಹಂಡ್ರೆಡಿಂದನೂ ಇದೆ.
ಫೋರ್ ಹಂಡ್ರೆಡ್ ಇಂದ ಇದೆ. ಸೊ ಒಂದ್ಸತಿ ವಿಸಿಟ್ ಮಾಡಿ ಇಲ್ಲಿ, ಒಂದ್ಸತಿ ವಿಸಿಟ್ ಮಾಡಿದ್ರೆ ತಮಗೆ ಗೊತ್ತಾಗುತ್ತೆ. ಸೊ ತುಂಬಾ ಚೆನ್ನಾಗಿ ರೆಡಿ ಮಾಡ್ತಾ ಇದಾರೆ. ಸೊ ಎಲ್ಲರೂ ಬನ್ನಿ, ಆ, ಆದಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ನ ತಗೊಳ್ಳಿ. ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ಹಾಗೆ ಸಾಕಷ್ಟು ಜನ ಈ ಒಂದು ಕೆಲಸಕ್ಕೆ, ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ನನ್ನನ್ನು ಕರೆದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಸೊ ತಾವರೆಕೆರೆ, ನೆಲಮಂಗಲ, ಮಾಗಡಿ ರೋಡ್. ನಮಸ್ಕಾರ.